Um, Mommy, can you do just apple tree ಮಾಡಕ್ ಇಟ್ಕತ್ಯ?
ಏನು ಏನು ಓಹೋ ಹೋ ಆಯ್ತಪ್ಪ. ನನ್ನ ಮಗ ಆ್ಯಪಲ್ ಆ್ಯಪಲ್ ಸೇಬಲ್ಲಿ ಬೀಜ ತಕ್ಕೊಟ್ಬಿಟ್ಟು ಆ್ಯಪಲ್ ಟ್ರೀ ಮಾಡೋಕೆ ಇಟ್ಕೊಂತೀಯ ಅಂತೆ. ಸೊ ಓಕೆ, ಫಸ್ಟು ವೀಡಿಯೋ ಶುರು ಮಾಡೋಣ. ಫಸ್ಟ್ ಫಸ್ಟ್ ನೋಡ್ರಿ ನೋಡ್ರಿ ಅಲ್ಲಿ ನೋಡು, ನಿಕ್ಕು ನೋಡು. One two three start.
Hi friends.
Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಸ್ಕೂಲ್ ರಜಾ ಚಿರುಗೆ. ಸ್ಕೂಲ್ ಯಾಕಾದರೂ ರಜೆ ಕೊಡ್ತಾರೋ, ಬೆಳಗ್ಗೆಯಿಂದ ಸಂಜೆ ಆಗೋಷ್ಟರಲ್ಲಿ ನನ್ನ ಪ್ರಾಣ ತಿಂದು ಹಿಂಡು ಎಲ್ಲ ಮಾಡಿಬಿಡ್ತಾರೆ. ಹಿಂಡಿ ತಿಂದು. ಅದಕ್ಕೆ ಇವಾಗ ಇವೆರಡು ಕುರಿ ಮರಿಗಳಿಗೆ ಮೇವಾಕ್ತಿದ್ದೀನಿ, ನೀರು ಕೊಡ್ತಾವೆ ಕುಡಿಯೋಕ್ಕೆ. ಸೊ ಅದಕ್ಕೆ ನೀರು ಬದಲು ಒಂದು ಸ್ವಲ್ಪ ಜ್ಯೂಸ್ ಮಾಡಿಕೊಟ್ಬಿಟ್ಟು ಇಲ್ಲಿ ಆ್ಯಪಲ್ಲು ಆರೆಂಜ್ ಇಟ್ಕೊಂಡಿನಿ. ಸೊ ಜ್ಯೂಸ್ ಮಾಡಿಕೊಟ್ಟು ಆಮೇಲೆ ಏನು ಮಾಡ್ತೀನಿ ಅಂತ ಹೇಳ್ತೀನಿ.
Tomorrow we're gonna make banana juice.
actually Chiru ಏನು ಹೇಳು, ಆ ಸ್ವೀಟ್ ಹೆಸ್ರು ಏನು ಹೇಳು? ನಾನು ಮಾಡ್ತೀನಿ ಅನ್ನಲ್ಲ ಸ್ವೀಟ್ ಹೆಸರು.
ನನ್ನ ಕೇಕು ಸುಮ್ಮನೆ ಕೇಕ್ ಅದು
ಓ, ಕೇಕ್ ಅಲ್ಲ, ಆದರೆ ಸ್ವೀ ಸ್ವೀಟ್ ಹೆಸರೇ ಮರ್ತೋಯ್ತು. ನನ್ನ ಫ್ರೆಂಡು ಫೋನ್ ಫೋನ್ ಮಾಡಿ ಕೇಳ್ಕೊಬಿಟ್ಟು ಆಮೇಲೆ ಹೇಳ್ತೀನಿ. ಇದು ವರ್ಷಾಟಿ ಸ್ವೀಟ್ ಹೌದು.
ಹೊಸಾತಿರೋ
ಏನೋ ಲಾಸ್ಟ್ ವೀಕ್ ಯಾವಾಗ ಒಂದ್ಸರಿ ಆ ವರ್ಷ ಅವ್ರ ಮನೆಗೆ ಹೋಗಿದ್ವಿ.
cut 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 cut.
ಚಾಕು ಅವ್ರ ಮನೆಗೆ ಹೋಗಿದ್ದಾಗ ನನ್ನ ಫ್ರೆಂಡು ವರ್ಷ ಇವ್ರಿಗೆ ಏನೋ ಏನೋ ಸ್ವೀಟ್ ಮಾಡಿಕೊಟ್ಲು.
Oh no.
ಅದ್ರ ಹೆಸ್ರೇನು, ಫಲ್ ಫ್ಲಾಲ್ ಹಲ್ ಏನೋ ಒಂದು ಹೆಸರು ಬರುತ್ತೆ. ಸೊ ಅದು ಮಾಡಿಕೊಟ್ಟಿದ್ಲು. ಇವತ್ತು ಮನೇಲಿ ಇದ್ನಲ್ಲ, ಮಾಡು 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 ಅಂತ ಆಲ್ಮೋಸ್ಟ್ ಒಂದು ವಾರದಿಂದ ಹೇಳ್ತಾವನೆ. ಅದಕ್ಕೆ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀನಿ. ಅದ್ರ ಹೆಸರು ಗೊತ್ತಿಲ್ಲ, ಫೋನ್ ಮಾಡಿ ಕೇಳ್ಕೊಂಬಿಟ್ಟು ಆಮೇಲೆ ಹೇಳ್ತೀನಿ ಏನು ಹೆಸರು ಅಂತ. ಎಲ್ಲಪ್ಪಾಜಿ ಬೇಗ ಬೇಗ ಹಾಕ್ಬೇಕು ಅದು ಬೇಗ.
Oh, ಹೀಗಿದೆ ಇದು
ಹಾಂ ಹಾಕ್ರಿ, ಆರೆಂಜು ಆ್ಯಪಲ್ ಎಲ್ಲ ಮಧ್ಯ ಮಧ್ಯೆ ಹಾಕ್ರಿ, ಜ್ಯೂಸ್ ಆಗಲಿ ಎಲ್ಲ ಚೆನ್ನಾಗಿ. ನೋ, ಏನಾದ್ರು ತೋರಿಸ್ಬಿಟ್ರೆ ಅಷ್ಟೇ. ಈಗ ನೋಡಿ ಫ್ರೆಂಡ್ಸ್, ನನ್ನ ವೈಕ್ಳಿಗೆ ಜ್ಯೂಸ್ ಮಾಡಿಕೊಡ್ತಿದ್ರೆ ನ್ಯಾಚುರಲ್ ಜ್ಯೂಸ. ಇಲ್ಲಿ ಬಂದು ತೋರಿಸ್ಬಿಟ್ಟಿದ್ನ ಅವರಿಗೆ ನಾನು ಹೊಟ್ಟೆ ಉರಿಸ್ತಾ ಇರೋದು.
This is best juice, nothing else.
ಇದಕ್ಕಿನ್ನ ನ್ಯಾಚುರಲ್ ಏನಿಲ್ಲ ಆಯ್ತಾ? ಹೋ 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 ಹಾಕ್ರವ, ಏನಿಲ್ಲ ಕಣ.
ಅದು ಲಾಕ್ ಮಾಡ್ತೈತೆ, ಅದಕ್ಕೆ ಅದು.
ಹಾಂ ಹಾಂ
ಒಂದಿಷ್ಟು ಹಾಗಲಕಾಯಿ, ಹೀರೆಕಾಯಿ ಇದ್ರದ್ದು ಸೊಪ್ಪು ಗಿಪ್ಪು ಹಾಕ್ಬಿಡೋದಕ್ಕೆ.
ಇದು ಗ್ರೇಪ್ಸ್ ಹಾಕುವ grapes.
ಹ್ಞೂ.
ಹಾಂ ಆಯ್ತಾಯ್ತು.
Grapes, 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 grapes.
ಕುರಿ ಮರಿಗಳೇ, ಕುರಿ ಮರಿಗಳೇ ಇಬ್ರು.
ಓಕೆ, ಮ್ಯಾ ಮ್ಯಾ ಅಂತ ಕುರಿ ಬರಿ.
Oh, wait, did the
Cheers cheers.
Cheers. ಈಗ ನನ್ನ ಕೈಯಲ್ಲಿ ಮಾಡಿದೆ.
ಓಕೆ.
Cheers.
ಆ ಹ್ಞೂ ಆರಾಮ ಕೊಡ್ಕಸ್.
ಹೇಳ್ಬೇಕದಿಲ್ಲ ಅಂತಂದ್ರೆ
ಹ್ಞೂ ಓಕೆ, ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಶುರು ಮಾಡ್ತಿದ್ದೀನಿ. ಏನು ಗೊತ್ತಾದ್ರೆ ಹೆಸರು? ಫ್ಲ್ಯಾನ್ ಫ್ಲ್ಯಾನ್ ಕರೆಕ್ಟ್, ಫ್ಲ್ಯಾನ್ ಅಂತ.
ಅದೇನು?
Caramel pudding. ಆಮೇಲೆ ನಾನು ಚೆಕ್ ಮಾಡಿದೆ, ಹಂಗಂದ್ರೆ ಇನ್ನೊಂದು ಹೆಸರು ಅದಕ್ಕೆ caramel pudding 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 pudding. So ಅದಕ್ಕೆ ಫಸ್ಟು ಕ್ಯಾರಮಲ್ ಮಾಡ್ಕೊಳ್ಳೋಣ. ಅದಕ್ಕೆ ಕ್ಯಾರಮಲ್ ಮಾಡ್ಕೊಳಕ್ಕೆ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊತಿದ್ದೀನಿ. ಒಂದು, ಎರಡು. ನೋಡಿ, ಇದಕ್ಕೆ ನಾನು ಒಂದೇ ಒಂದು ಟೀ ಸ್ಪೂನಷ್ಟು ನೀರು ಹಾಕ್ಕೊತಿದ್ದೀನಿ, ಎಷ್ಟು ಸಕ್ಕರೆ ಕರಗೋದಕ್ಕಷ್ಟೇ. ಒಂದು ಸ್ವಲ್ಪ ಒಂದು ಸ್ವಲ್ಪ ನೀರು ಹಾಕ್ಕೊಂಡಲ್ವ, ಹಾಕ್ಕೊಂಡಾದಮೇಲೆ ಫುಲ್ ಅದು ಕರಗ್ಬಿಟ್ಟು ಕ್ಯಾರಮೆಲ್ ಕಲರ್ ಬರುತ್ತೆ ಒಂಚೂರು. ಸೊ ನೋಡ್ಕೊಬೇಕು, ಜಾಸ್ತಿ ಬರ್ನ್ ಆಗಿಬಿಟ್ರೆ ಗಟ್ಟಿ ಆಗಿಬಿಡುತ್ತೆ, ಹಾಗೆ ತೆಳುಗು ಇರಬಾರ್ದು, ಆಯಿತಾ? ಸೊ ಅದು ಆಗೋಷ್ಟರಲ್ಲಿ ಈ ಥರ ಒಂದು ಬೌಲ್ ಸ್ಟೀಲ್ದಾದರೂ ಆಗುತ್ತೆ, ಈ ಥರ ಗ್ಲಾಸ್ದಾದರೂ ಆಗುತ್ತೆ, ರೆಡಿ ಮಾಡಿ ಇಟ್ಕೊಬೇಕು ಪಕ್ಕದಲ್ಲೇ. ಜಾಸ್ತಿ ಮಾಡ್ತಿಲ್ಲ, ಇಂಗ್ರೀಡಿಯೆಂಟ್ಸ್ ವೇಸ್ಟ್ ಆಗಿಬಿಟ್ರೆ ಆಮೇಲೆ ಹೆಂಗೆಂಗೋ ಬಂದ್ಬಿಟ್ಟು ಫಸ್ಟ್ ಟೈಮ್ ಬೇರೆ ಮಾಡ್ತಿದ್ದೀನಲ್ಲ, ಅದಕ್ಕೆ. ನೋಡಿ, ಇವಾಗ ಬರೋಕ್ಕೆ ಶುರು ಆಯಿತು. ಇನ್ನೊಂದು ಸ್ವಲ್ಪ ಡಾರ್ಕ್ ಕಲರ್ ಬಂದಮೇಲೆ ಎತ್ತಾಕೊಂಬಿಡೋದಷ್ಟೆ.
ಅದು ಚೆಕ್ ಮಾಡಿದ್ರೆ
ರೆಡಿ ಆಯಿತು ಕ್ಯಾರಮೆಲ್.
ಅದು ನೋಡುತ್ತೆ,
ನೋಡಿ, ಹಾಕೊತೀನಿ.
ಬಂದುತ್ತೆ ಅಲ್ಲ.
ಪಟ್ಟನ್ಬಿಟ್ರೆ
ಇದು ಬಾಲ್ ಹಂಗೆ ಹೋದ್ರೆ ಅದು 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 ಹೆಂಗಿದೆ?
ನೋಡಿ ಹೀಗೆ ಫುಲ್ ಗಟ್ಟಿಯಾಗ್ಬಿಡುತ್ತೆ. ಹಾಕಿದ ತಕ್ಷಣವೇ ಮಾಡ್ಕೊಂಡು ಇಟ್ಕೊಂಬಿಟ್ಟು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಓಕೆ, ಇದಾದಮೇಲೆ ಇವಾಗ ನೆಕ್ಸ್ಟು ಹಾಲು ಹಾಕ್ಕೊತಿದ್ದೀನಿ. ಹಾಲು ಹೋಲ್ ಮಿಲ್ಕ್ ತೊಗೊಂಡಿದ್ದೀನಿ, ವಿತ್ ಫ್ಯಾಟ್ ಇರುತ್ತಲ್ಲ ಅದು, ಅದು ಅರ್ಧ ಲೀಟ್ರು.
ನಾನ್ ಸ್ಟಿಕ್ಕರ್ ಮಾಡ್ಕೊಂತಿದ್ದೀನಿ, ಅದು ತಲೆಯಲ್ಲಿ ಹಿಡಿಬಾರ್ದು ಅಂತ ಅಂದ್ಬಿಟ್ಟು. ಅರ್ಧ ಲೀಟ್ರು ಹಾಲು, ಅರ್ಧ ಲೀಟರ್ ಹಾಲಿಗೆ.
ಒನ್ ಬೈ ತ್ರೀ ಕಪ್ಪಷ್ಟು ಸಕ್ಕರೆ. ಒನ್ ಬೈ ತ್ರೀ ಕಪ್ ಅಂದರೆ ಒಂದು ಕಪ್ಪಲ್ಲಿ ಮೂರು ಭಾಗ ಮಾಡಿಕೊಂಡ್ರೆ ಅದರಲ್ಲಿ ಒಂದು ಭಾಗ. ಸೊ ಹಾಕೊಂಬಿಟ್ಟು ಈಗ ನಾವು ಅರ್ಧ ಲೀಟ್ರ್ ಹಾಲು ಹಾಕಿದ್ವಲ್ವ, ಅದು ಒಂದು ಮುನ್ನೂರು ಎಮ್ ಎಲ್ ಆಗಬೇಕು. ಅಂದರೆ ಆಲ್ಮೋಸ್ಟ್ ಅರ್ಧಕ್ಕೆ ಅರ್ಧದಷ್ಟು ಕಮ್ಮಿ ಆಗಬೇಕು. ಸೊ ಉರಿನ ಅದು ಕುದಿ ಬರೋ ತನಕ ಹೈ ಫ್ಲೇಮಲ್ಲೇ ಇಟ್ಕೊಳ್ಳೋಣ. ಕುದಿ ಬಂದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಸ್ವಲ್ಪ ಅದು ಅದೇ ಅರ್ಧ ಅರ್ಧಕ್ಕರ್ಧ ಸುಂಡಬೇಕು, ಅಲ್ಲಿ ತನಕ ಕಾಯಿಸ್ಕೊಬೇಕಷ್ಟೆ, ತಿರ್ಗಿಸ್ಕೊತ ತಿರ್ಗಿಸ್ಕೊತ.
ಸೊ ಇವಾಗ ಇನ್ನೇನಿಲ್ಲ, ಹಾಲು ಆಯಿತು
ಓಕೆ, ಜಸ್ಟು ಆಫ್ ಮಾಡಿ
ಕಂಪ್ಲೀಟಾಗಿ ತಣ್ಣಗಾಗಬೇಕು. ಫುಲ್ ಹಾಲು ಫುಲ್ ತಣ್ಣಗಾಗಬೇಕು.
ಅರ್ಧ ಆಯಿತು, ಅರ್ಧ ಆಗಿದೆ. ಒಂದು ಇನ್ನೂರೈವತ್ತು ಮುನ್ನೂರು ಎಮ್ ಎಲ್ ಅಷ್ಟು ಐತೆ.
ಅಲ್ಲಿ ತನಕ ತಣ್ಣಗಾಗೋಷ್ಟರಲ್ಲಿ ಇನ್ನೂ ಮೂ ಒಂದು ಅರ್ಧ ಗಂಟೆ ಆದರೂ ಬೇಕು. ಅದಕ್ಕೆ ಅದು ಡ್ರೈವಿಂಗ್ ಕಲ್ಸ್ಕೊಂಡ್ ಬಂದ್ಬಿಡೋಣ ಇನ್ನೊಂದು ಸ್ವಲ್ಪ ಅಂದ್ಬಿಟ್ಟು ಹೋಗ್ತಿದ್ದೀನಿ. ಸೊ ಒಬ್ಬರು ಕಮೆಂಟ್ ಹಾಕಿದ್ರು ನನಗೆ, ನೀವು ಹಂಗೆ ಡ್ರೈವಿಂಗ್ ಎಲ್ಲ ಹೋಗ್ತಿರಲ್ಲ, ಚಿರುನಿಕ್ಕು ಮನೇಲಿ ಇರ್ತಾರಲ್ಲ ಇಬ್ರು, ಬಿಟ್ಬಿಟ್ಟು ಹೋಗ್ತೀರಾ ಅಂತ ಅಂದ್ಬಿಟ್ಟು. ಸೊ ಅದು ಏನಂದರೆ ಏನಿಲ್ಲ, ಇಲ್ಲೇ ಹೊರಗಡೆನೇ ಓಡಾಡ್ತಿರ್ತೀವಿ ಅಷ್ಟೇ. ಮನೆ ಮತ್ತು ನಮ್ಮ ಕಮ್ಯುನಿಟಿ ಸುತ್ತ ಒಂದು ಸ್ವಲ್ಪ ಇಲ್ಲೇ ಹೊರಗಡೆನೇ ಒಂದು ಎರಡು ಮೈಲ್ ದೂರದಲ್ಲೇ ಅಷ್ಟೇ, ಜಾಸ್ತಿ ದೂರ ಎಲ್ಲ ಹೋಗಲ್ಲ. ಅಂದ್ರೂ ಇರಲಿ ಅಂತ ಅಂದ್ಬಿಟ್ಟು ಇಲ್ಲಿ ಕ್ಯಾಮ್ರಾ ಇದೆ ಮನೇಲಿ, ಕ್ಯಾಮ್ರಾದಲ್ಲಿ ನೋಡ್ಕೊತಿರ್ತಾರೆ ಕುಮಾರ್. ಸೊ ಇಲ್ಲೇ ಓಡಾಡ್ತಿರ್ತೀವಲ್ಲ, ಮನೆ ಮುಂದೆನೇ ಎರಡು ಮೂರು ಸಾರಿ ಓಡಾಡ್ತೀವಿ ಹಿಂಗೆ. ಸೊ ಹೆದರ್ಕೊಳ್ಳೋದೇನೂ ಇಲ್ಲ, ಆರಾಮಾಗಿರ್ತಾರೆ, ಹೋಗಿ ಬಂದ್ಬಿಡ್ತೀವಿ. ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಅಲ್ವಾ, ಆರಾಮಾಗಿರ್ತಾರೆ. ಸೊ ಆಮೇಲೆ ಕುಮಾರು ಒಂದು ಎರಡೆರಡು ನಿಮಿಷ ಆಲ್ಮೋಸ್ಟ್ ನೋಡ್ತಾನೆ ಇರ್ತಾರೆ ಕುಮಾರ್ ಕ್ಯಾಮ್ರಾದಲ್ಲಿ, ಮೊಬೈಲಲ್ಲಿ ಇಷ್ಟೇ. ಸೊ ಆಯಿತಾ, ಇರ್ರಿ, ಹೋಗಿ ಬಂದ್ಬಿಡ್ತೀವಿ.
No!
No, ಅದು ಆರ್ಲಿ, ಅಷ್ಟ್ರಲ್ಲಿ ಬಂದ್ಬಿಡ್ತೀವಿ. ಹಾ ಕೊಡ ಕೊಡ
ಹಂಗೆ ಎಲ್ಲ ಎಲ್ಲರೂ ಮಿಕ್ಸ್ ಮಾಡೋದು.
ಆಯಿತು. ಡ್ರೈವಿಂಗ್ ಎಲ್ಲ ಹೋಗಿ ಬಂದೆ. ಹೋಗಿ ಬಂದ್ಬಿಟ್ಟು ಇಲ್ಲೇನಿಲ್ಲ, ಜಸ್ಟು ಎರಡು ಎಗ್ ಹೊಡೆದಾಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ.
ಮಮ್ಮಿ ಮತ್ತೆ ಮಾಡಿ ಬೇಕಂದ್ರೆ ಅದಕ್ಕೆ ವಿಡಿಯೋ ಮಾಡ್ಕೊತಿರವ.
ಹ್ಞೂನಪ್ಪಾಜಿ,
ಮತ್ತೆ ಮಾಡ್ಕೊಂಡ್ರೆ ಮತ್ತೆ ಬರ್ತೀಯ, ಅದಕ್ಕೆ ವಿಡಿಯೋ ಮಾಡ್ತೀನಿ.
ಹ್ಞೂ ಹೌದೌದು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ, ಇದನ್ನ ಹಾಕ್ಕೊತೀನಿ.
ಈಗ ಆಗ್ಬೇಕಿದು. ಇವಾಗ ಕ್ಯಾರಮಲ್ ಹಾಕೋದೆ. ಆಗ್ತಿದೆ ನೋಡಿ ಮಮ್ಮಿ. ಇದೇ ಇವಾಗ ಇದೇ ಹಾಕೋದು ಮಮ್ಮಿ, ಇವಾಗ ಕ್ಯಾಮರಾ ಮೇಲೆ ಹಾಕೋದು.
ಹ್ಞೂ ಹೌದಪ್ಪಾಜಿ, ಕ್ಯಾರಮೆಲ್ ಮೇಲೆ ಹಾಕಬೇಕು, ಮಿಕ್ಸ್ ಮಾಡಿ ಬೇಯಿಸಿ.
I know that's not caramel, that's sweet.
ಅದೇ ಅಪ್ಪಾಜಿ, ಅದು ಅದು ಕ್ಯಾರಮೆಲ್ ಅಲ್ಲ, ಹಾಕಿರೋದು ಕ್ಯಾರಮೆಲ್.
ಹಾಗೆ
ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಿಕ್ಸ್
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ನಾವು ಕ್ಯಾರಮೆಲ್ ಸಿರಪ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸೋಸ್ಕೊಬೇಕು.
ಶುಗರಿಂದ ಮಾಡಿದ್ವಿ.
ಕೈದೆ ನೋಡಿ ನೋಡಿ, ನಮ್ಮ ನಿಕ್ಕು ಮಧ್ಯದಲ್ಲಿ ಬೇರೆ ಟೇಸ್ಟ್ ಮಾಡ್ತವನೆ. ತಡಿಯೋ ನೋಡಿ ಫ್ರೆಂಡ್ಸ್, ಅದು ಆಗ ತನಕನೂ ತಡಿಯೋಕ್ಕಾಯ್ತಲ್ಲ ನನ್ನ ಮಗನಿಗೆ.
ಹ್ಮ್.
ರೆಡಿ ಮಾಡ್ಕೊಂಡಾದಮೇಲೆ ಒಂದು ಅಲ್ಯೂಮಿನಿಯಂ ಫಾಯಲಿಂದ ಮುಚ್ಕೊಬೇಕು. ಒಂದು ಅಗಲವಾದ ಪಾತ್ರೆಗೆ ನಾವು ಇಡ್ಲಿ ಬೇಯಿಸೋದಕ್ಕೆ ಹಾಕ್ಕೊತೀವಲ್ಲ ನೀರು, ಅಷ್ಟು ನೀರನ್ನ ಹಾಕ್ಕೊಳ್ಳಿ.
ಓಕೆ, ಇಟ್ಟು ನೋಡಿ ಆಯಿತು. ಮೇಲ್ ಮುಚ್ಕೊಂಬಿಟ್ಟು ಉರಿನ ಮೀಡಿಯಮ್ ಹೀಟಲ್ಲಿಟ್ಟು ನಲ್ವತ್ತೈದು ನಿಮಿಷ ಸ್ಟೀಮ್ ಮಾಡ್ಕೊಬೇಕು. ಸೊ ಇಲ್ಲಿ ನಾನಿವಾಗ ನಲ್ವತ್ತೈದು ನಿಮಿಷ ಟೈಮರ್ ಇಟ್ಟಿದ್ದೀನಿ. ನಲ್ವತ್ತೈದು ನಿಮಿಷ ಆದಮೇಲೆ ಹೊರಗಡೆ ತೆಗೆದ್ಬಿಟ್ಟು ಇದನ್ನು ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಆಮೇಲೆ ಮತ್ತೆ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎರಡು ಅವರ್ ಬಿಡಬೇಕು ಫ್ರಿಜ್ಜಲ್ಲಿ, ಸ್ವಲ್ಪ ತಣ್ಣಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ಆಮೇಲೆ ತಿನ್ನೋದು ಅಷ್ಟೇ, ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎರಡು ಅವರ್ ಆಮೇಲೆ ತಿನ್ನೋದು. ಸೊ ಇವಾಗ ನಾನೇನು ಮಾಡ್ತೀನಿ ಅಂದರೆ ನಿಮಗೆ ಎಲ್ಲ complete ಇದು ಬೆಂದ್ಕೊಂಡು ಫ್ರಿಜ್ಜಲ್ಲಿಟ್ಟು ತಣ್ಣಗೆಲ್ಲ ಆಗಿ ತಿನ್ಬೇಕಾದ್ರೆ ತೋರಿಸ್ತೀನಿ ಯಾವ ರೀತಿ ಆಯಿತು ಏನು ಅಂತ ಅಂದ್ಬಿಟ್ಟು.
Two minutes take ಆಗುತ್ತಾ ಅಮ್ಮ?
ಓಕೆನಾ? ಅಷ್ಟರಲ್ಲಿ ಹೊಟ್ಟೆಗೆ ಓಕೆ ರೆಡಿ ಆಯ್ತು. ಅದು ಆನ್ ಮಾಡಿದ್ರೇನ್ರಿ? ಆನ್ ಮಾಡಿದ್ದೀರಾ? ರೆಡಿ ಆಯಿತು ಪುಡ್ಡಿಂಗು. ನನ್ನ ಮಕ್ಕಳು ಫುಲ್ಲು ಬಕ ಪಕ್ಷಿಗಳ ಥರ ಕಾಯ್ತಾವ್ರೆ.
ಪುಡ್ಡಿಂಗ್ ಅಲ್ಲ, Pudding pudding.
ಪುಡಿಂಗು ಪುಡಿಂಗ್ ಬೇರೆ ಅಟ್ಲೀಸ್ಟ್ ತಿನ್ನಾಗಿರ್ಲಿ ಅಂತ ಬೇಡ್ಕತ್ತವ್ರೆ. ಅಷ್ಟೊತ್ತಿಂದ ಎಷ್ಟು ಕಾಯ್ತಾವ್ರೆ ಗೊತ್ತಾ? ತಡಿ ತಡಿಯೋ.
ನೀರು.
ಹೌದು, ಹಂಗೆ ಹಂಗೆ. ಓಕೆ, ಈಗ ಓ ಇರಿ, ದಬಾಕಕ್ಕೆ ನೀವೇ ದಬಾಕಿರಾ?
ಯಾಕೆ ಕೆಡಿಸ್ಬಿಟ್ಟು ಅಂದ್ಬಿಡ್ಬೇಕಾ? ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡು ಅಷ್ಟೆ. ಹಾಂ,
Okay babies, all the best ನಿಮ್ಮಿಬ್ಬರಿಗೂ ಪಾಪ.
That's like my birth.
ಓ ಸಾರಿ ಬಂಗಾರ, ಇದ್ಯಾಕೆ ಇನ್ನೊಂಚೂರು ಹಿಂಗೆ ಇದು ಮಾಡ್ಲಾ ಸ್ಪೂನ್ ತಗೊಂಡು?
ಎತ್ತು ಗಾಳಿ ಇಲ್ಲ ಅನ್ಸುತ್ತೆ ಅದಕ್ಕೆ.
ಇಲ್ಲ, ಓ ಮುರುಗಿರ್ದೋದು ಅದು ಬನ್ನಿ. ಮುಟ್ಬೇಡ್ರಿ
ಸರಿ.
ಇಲ್ಲಿ ನೋಡಿ ಪ್ಲೀಸ್. ಹೆಂಗಾರ ಇರಲಿ, ಟೇಸ್ಟ್ ಚೆನ್ನಾಗಿದ್ರೆ ಸಾಕು, ಅವ್ರು ತಿನ್ನಂಗಿದ್ರೆ ಸಾಕು ನನಗೆ.
ಆಮೇಲೆ ಇನ್ನೊಮ್ಮೆ ಇನ್ನೊಮ್ಮೆ ಮಾಡುವ.
ಆಮೇಲೆ ಚೆನ್ನಾಗಿ ಮಾಡ್ಕೊಡ್ತೀನಿ ಅಪ್ಪಾಜಿ ಕರೆಕ್ಟಾಗಿ.
ಹ್ಞೂ,
ಓಕೆ
ಚೆನ್ನಾಗಿಲ್ಲ,
ಆಮೇಲೆ ನಿಮ್ಮವ್ವ ಮತ್ತೊಂದು ಲೀಟ್ರ್ ಹಾಲು ವೇಸ್ಟ್ ಮಾಡ್ತಾಳೆ.
ಚೆನ್ನಾಗಿಲ್ಲ ಅಂತ.
ಓಕೆ, ಹಾಂ ಜಾರ್ತು ಜಾರ್ತು.
ಪ್ಯಾನ್ಕೇಕ್. ಅಯ್ಯೋ, ಕೆಳಗಿದಕ್ಕಾಗಿಲ್ಲ.
ಹಂಗೆ ಚೆನ್ನಾಗಿ.
ಓಕೆ, ಈಗ ಇನ್ನೊಂದು ಇನ್ನೊಂದು ಟೈಪ್
ಅಯ್ಯೋ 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 ಅನ್ನೋದೇ ಅಯ್ಯೋ ಅನ್ನೋದೇ.
ಅದಕ್ಕೆ ಯಾಕೋ
ಇದು ನೀರ ಅಂತ.
I was playing something. I was playing something from the eat up.
Wow,
I was expecting it was big.
ಮುಂದೆ ಬೇಡಪ್ಪ.
ಏ ಅದು ಕ್ಯಾರಮೆಲ್ ರೀ. ಅಯ್ಯೋ
ಹೋಗಿ ಹಾಕು, ಒಂದು ಒಂದು ಸ್ಪೂನ್ ಹಾಕಿ ಬಾಯಿಗೆ ಹಾಕ್ಬಿಡು ಪಾಪ.
ಓಕೆ, ಇವಾಗ ಕಟ್ ಮಾಡೋಣ
ಬಟ್
ಇದನ್ನ. ಹತ್ರ ಬರ್ರಿ ಕಟ್ ಮಾಡೋಕ್ಕೆ. ಎಷ್ಟು ಚೆನ್ನಾಗಿರೋ ಪುಡಿಂಗ್ ಮಾಡೀನಿ, ವಾವ್.
ಮಮ್ಮಿ, ಇನ್ಮೇಲೆ ಮಮ್ಮಿ ಇನ್ಮೇಲೆ ಜಾಸ್ತಿ ಮಾಡಂತೆ, ಓಕೆನಾ?
ಹ್ಞೂ
ಓಕೆ ನಿಕ್ಕು, ಓಕೆ ಚೀರು.
ಆಮೇಲೆ ಕರೆಕ್ಟ್ ಮಾಡಂತೆ, ಮತ್ತೆ ಹಂಗ್ ಮಾಡಬೇಡ.
ಆ
ಫನಿ ಫನಿಗೆ ನೋಡಿ, ಐತಿ ಕಟ್ ಮಾಡಿ.
ಸೂಪರ್
ಸ್ವಲ್ಪ ಸ್ಪೂನ್ ಬೇಕು.
ನೋಡಿ.
ಹಾಕೊಳ್ಬೇಕೀಗ, ಈಗ ಹಾಕೊಳ್ಬೇಕೀಗ. ಫಸ್ಟ್ ಬರಕ್ ಫನಿ ಇತ್ತು.
ಸುಮ್ಮನಿರೋ ಫ್ರೆಂಡ್ಸ್, ನಾನು ಯಾವ ವಿಡಿಯೋ ಯಾವ ತಿಂಡಿಗೂ ನನ್ನ ಮಕ್ಳಿಗೆ ಮಾಡ್ತಿರ್ಲಿಲ್ಲ.
ಅವು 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 ಅವು
ಗೊತ್ತಿಲ್ಲದೆ ಇರೋದು ಮಾಡಿರೋದಕ್ಕೆ ಎಷ್ಟು.
I want a spoon, not.
ಹಾಂ ಬಾಯ್, ಹಾಂ ಟೇಸ್ಟ್ ಮಾಡಿ ಬರ್ರಿ. ಟೇ ಕುಚ್ಚು ಮಾಡಿ ಕುಚ್ಚು ಮಾಡಿ ಹೆಂಗಿದೆ?
Please don't be.
ಹಾಂ ಚೆನ್ನಾಗಿದೆ.
Please don't be. Please don't be cheesy.
ಹ್ಞೂ Please don't be cheesy.
ಇದು ಚೀಸಿ ಥರನೇ ಇರುತ್ತಪ್ಪಾಜಿ, ಹಾಲಲ್ವಾ?
Same mummy.
ಸೇಮೇ ಇದೆಯಾ?
ಹ್ಮ್ ಬರ್ತಿದ್ದಿಲ್ಲ.
ಕ್ಯಾರಮಲ್ ಇಲ್ಲ? ಕ್ಯಾರಮಲ್ ಇಲ್ವಾ? ಹಾಕ್ ಹಾಕ್ಕೊಡ್ಲಾ ಸ್ವಲ್ಪ ಹಿಂಗೆ?
ನಂಗೆ ಕ್ಯಾರಮಲ್ ಬೇಡ.
ಓ ಹಂಗೆ ಕೊಡ್ಲಾ?
ಏನಕ್ಕೆ ಶುಗರ್ ಬೇಡ ತಂಗಿದೆ ಈಗ.
ಪರವಾಗಿಲ್ಲ ರೀ, ನೀವು ನೀವು ತಿನ್ನೋಡ್ರಿ.
Can be.
C
ಬೇಡಪ್ಪ, ನಂಗೆ ನೋಡಿರ್ತದೆ ನೋಡಿರ್ತದೆ ಅನ್ಸಲ್ಲ.
ಎಷ್ಟು ರೀ, ತಗೋ ತಿನ್ನೋಡ್ರಿ, ಕೊಡ್ರಿ.
ಯಾವ ಜೇ ಜೇನಿನ ಮರಿ ಹೊಡ್ಕೊಂಬಂದ
ಹಂಗೆಲ್ಲ ಅನ್ಬೇಡ್ರಿ. ಓಕೆ ತಗೋರಿ, ಟೇಸ್ಟ್ ಮಾಡ್ರಿ.
ಇದು ಹೆಂಗಿದೆ ಗೊತ್ತಾ?
ಏನಿಲ್ಲ, ಟೇಸ್ಟ್ ಮಾಡ್ರಿ.
ಮೊಸರನ್ನ ಮೂರು ತಿಂಗಳು ಮರ್ತಾ
ಏ ಅದು ಕ್ಯಾರಮೆಲ್ ಕಂಡು ತಿನ್ನೋಡ್ರಿ ಚಿನ್ನು,
ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹುಳ ಎಲ್ಲ ಹುಳ ಎಲ್ಲ ಹೋಗಿ ಒಳಗಡೆ ಎಲ್ಲ ತೂತಾಗಿ.
Chinnu. Give me that.
ಹ್ಞೂ
ಇನ್ನೊಂಚೂರು ತಿನ್ನೋಡ್ರಿ. ನಿಜ ನಿಜ ಹೇಳ್ರಿ, ಈಗ ಈಗ ಟೇಸ್ಟ್ ಹೇಳ್ಬೇಕು.
But I don't like this.
ಚೆನ್ನಾಗಿದೆ.
I like it.
ಆ ನೋಡಿದ್ರಾ ಗಂದ್ರಿ ಇವಾಗ ನಿಜವಾಗ್ಲೂ ಚೆನ್ನಾಗಿದೆಯಾ? ತಿನ್ಬೋದು ತಾನೆ, ಏನಾಗಿಲ್ಲ, ಚೆನ್ನಾಗಿದೆ, ಏನಾಗಿಲ್ಲ. ಫ್ರೆಂಡ್ಸ್ ಎಲ್ಲಾದರೂ ನೋಡಿದ್ರ
ಸೈಡಲ್ಲಿ
ಹಿಂಗೆ ಈ ಥರ? ಹಾಂ, ಎಷ್ಟು ಬರ್ಡೇ ಮಾಡೀವಿ, ಎಷ್ಟು ಕೇಕ್ ತಿಂದವ್ರೆ, ಎಷ್ಟು ಯಾವ್ಯಾವ ಥರ ಕೇಕ್ಗಳೆಲ್ಲ ತಿಂದವ್ರೆ ಈ ಥರ.
ಹ್ಞೂ
ಆದರೆ ಓಕೆ, ತಿನ್ನಂಗಿದೆ, ಚೆನ್ನಾಗಿದೆ.
ಇದ್ರ ಕಾಫಿ ಪೌಡ್ರ್ ಹಾಕಿ ಚೆನ್ನಾಗಿರ್ತದೆ.
ನೋ, ನಂಗೆ ಬೇಡ.
Coffee powder
coffee powder ಹಾಕಿ ಚೆನ್ನಾಗಿರೋದು ಅಂತನಾ?
coffee powder cocoa powder ಅವನು ಸುಮ್ಮ ಹಾಕ್ಬಿಡ್ತದೆ ಸ್ವಲ್ಪ.
ಚಿನ್ನು ಚಿನ್ನು ಚಿನ್ನು, ನಾನು ಇದು ಬೌಲ್ಗೆ ಹಾಕ್ಕೊಡ್ತೀನಿ ಕೊಡೋ. ಸೊ ಇಷ್ಟೇ ತಿನ್ಕಾಯಿ ಮಾಡ್ತೀವಿ.
ಫಸ್ಟ್ ಫನ್ ಇತ್ತು.
ಚೆನ್ನಾಗಿದೆಯಾ ಅಪ್ಪಾಜಿ?
ಹಾಂ.
ಚೆನ್ನಾಗಿದೆಯಾ? ತಿನ್ರಿ.
ಹ್ಮ್ ಬಟ್ ಬಟ್
ಚೆನ್ನಾಗಿದೆ ಚಿರು?
ಸಿ ನೆಕ್ಸ್ಟ್ ಇದಕ್ಕೆ ಇವು ಇದಾವಲ್ಲ, ತೆಲುಗು ಮಾಸ ಕಪ್ಪು ಇದೆ ಗೊತ್ತಾ?
ಟಾಪಿಂಗ್ ಇಲ್ಲ.
ಹ್ಞೂ, ಅವಕ್ಕೆ ಹಾಕಿ ಮಾಡಿಬಿಟ್ರೆ ಚೆನ್ನಾಗಿರುತ್ತಲ್ಲ.
ಆರಾಮಾಗಿ ಹಿಂಗೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಎಲ್ಲ ಉಯ್ದು ಉಯ್ದು ಇಟ್ಬಿಡೋದು.
ಹೌದೌದು, ಹಾಂ ಚೆನ್ನಾಗಾಯ್ತು. ಹೌದು ಚಿನ್ನು, ಸ್ಮಾಲ್ ಸ್ಮಾಲ್ ಪೀಸು ಕಣವ.
ಏ ಅದು ಹಾಲು ಮಾಡ್ತಾರೆ ಕಣೋ.
ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಕಷ್ಟಪಟ್ಟು ಮೂರು ಅವರ್ ಮಾಡಿದ್ದ ಪೀಸ್ ಪೀಸ್ ಮಾಡಿ.
ನಾ ಕ್ಯಾರಮಲ್ ಅಷ್ಟೇ ತಿನ್ನಲ್ಲ.
Piece, piece,
ನೋಡು ನೋಡು ನೋಡು. ಹಾಂ, ತಿನ್ರಿ ಸರಿ. ಅದು ಕೊಡೋ, ಇದು ಕೊಡೋ.
ಎಷ್ಟು ತಿನ್ನಿಸ್ತೀವಿ ಒಂದ್ಸರಿಗೆ?
ಅಯ್ಯ, ಅರ್ಧ ಲೀಟ್ರ್ ಹಾಲು ಇರೋದಷ್ಟೇ ಅದರಲ್ಲಿ, ಇನ್ನೇನು ಎರಡು ಎರಡು ಎಗ್ಗವೇ, ಅರ್ಧ ಲೀಟ್ರ್ ಹಾಲು.
small, small pieces.
ಇದು ಪ್ಲೇಟ್ಗೆ ಹಾಕಿರೋದು ತಿನ್ನು. ಸೊ ಫೈನಲಿ ನೋಡಿದ್ರಲ್ಲ, ಪರವಾಗಿಲ್ಲ, ತಿನ್ನಕ್ಕೆ ಬಂತು.
Cut, cut, cut.
ಇಷ್ಟ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ
ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದೆ ಅಲ್ಲಿ ತನಕ bye bye, take care, I love you, take care, I love you.
ಮುಂದೆ ಸಿಗೋಣ, ಅಲ್ಲಿ ತನಕ bye bye, take care, I love you.
ಎಲ್ಲ ರೆಸಿಪಿ ಟ್ರೈ ಮಾಡಿ ಅಂತೇಳಿ.
ಎಲ್ಲ ರೆಸಿಪಿ ಟ್ರೈ ಮಾಡಿದ್ರು.
ಎಲ್ಲ ಟ್ರೈ ಮಾಡಿ ಗಂಡನ ಹತ್ರ ಬೈಸ್ಕೊಳ್ಳಿ ಎಲ್ಲರೂ. ಹಾಲು ವೇಸ್ಟ್ ಮಾಡಿ, ಶುಗರ್ ವೇಸ್ಟ್ ಮಾಡಿ.
ಏನಿಲ್ಲ ಫ್ರೆಂಡ್ಸ್, ಚೆನ್ನಾಗಾಗಿದೆ, ತಿನ್ನಂಗಂತೂ ಆಗಿದೆ.
ಏನೇ ಇಲ್ಲ.
ಸೂಪರ್.
ಚೆನ್ನಾಗಿದೆ.
ಹ್ಮ್ ಮಾಡಕ್ಕೆ ಶುರು ಮಾಡಿದೆ. ಅದೇನು ಗೊತ್ತಾ, ಫ್ಲಾ ಫ್ಲಾ ಫ್ಲಾನ್ ಏನೋ ಫ್ಲಾನ್ ಫ್ಲಾನ್ ಫ್ಲಾನಾ ಕರೆ ಫ್ಲಾನ ಫ್ಲಾನ್ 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 ಓಕೆ ಫ್ಲಾನೋ ಏನೋ ಒಂದು ಗೊತ್ತಿಲ್ಲ. ಬರ್ತಿದ್ಯಾ ಏನು ಗೊತ್ತೇ ಆಯ್ತಿಲ್ಲ. ಸಕ್ಕರೆನೇ ಆಯ್ತಾ ಅದೇ, ಕ್ಯಾರಮಲ್ ಆಯ್ತಾ ಇಲ್ಲ. ಅದ್ರಲ್ಲಿ ಎಷ್ಟು ಬೇಗ ಬಂದ್ಬಿಡ್ತು ಕ್ಯಾರಮಲ್. ಹಿಂಗೆ ಹಾಕಿ ಒಂದು ಎರಡು ನಿಮಿಷ ಅಂದ್ಬಿಟ್ಟು ನಂದೇನೋ ಬರ್ತಾನೆ ಇಲ್ಲ. ಡಮ್ ಅಂದ್ಬಿಟ್ರೆ ಗ್ಲಾಸ್ಗೆ ಹಾಕ್ದಾಗ ಹೆಂಗೆ ಹೊಗೆ ಬರ್ತದೆ.